ಸನ್ಮಾನ್ಯ ಶ್ರೀ ಪ್ರಹ್ಲಾದ ಜೋಶಿ ಅವರ ಸಾರಥ್ಯದಲ್ಲಿ ಕ್ಷಮತಾ ಸೇವಾ ಸಂಸ್ಥೆ ಹಾಗೂ ನವಯುಗ ಸಂಘಟನೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಬೃಹತ್ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ ಹಾಗೂ ಉಪನಯನ ಕಾರ್ಯಕ್ರಮ ಇದೇ ದಿನಾಂಕ ಮೇ 4, 2005 ರವಿವಾರದಂದು ಹುಬ್ಬಳ್ಳಿಯ ಗೋಕುಲ ರೋಡ ಅಕ್ಷಯ ಪಾರ್ಕ್ ಎದುರುಗಡೆ ಸಂತೆ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಇಂದು ಶ್ರೀ ಸಿದ್ದಾರೂಢ ಸ್ವಾಮಿ ಮಠದಲ್ಲಿ ಅಭಿಷೇಕ ಮಾಡುಮೂಲಕ ತಾಳಿ ಪೂಜಾ ಮಾಡಲಾಯಿತು. ಅಧ್ಯಕ್ಷರಾದ ಕೃಷ್ಣ ಗಂಡಗಾಳೆಕರ, ಪ್ರಕಾಶ ಕ್ಯಾರಕಟ್ಟಿ, ರವಿ ಬಂಕಾಪುರ್, ಸಿದ್ದೇಶ್ ಕಬಾಡಿ, ಮಧು ನವಲೆ, ಮುಕುಂದ ಗೌಡ ಗುಗ್ರಿ, ಡಿ ರಘು, ಲೀಲಾವತಿ ಪಾಸ್ತೆ, ಸಂಗೀತಾ ಬದ್ದಿ, ರೇಖಾ ಸಜ್ಜನ್, ಅಕ್ಕಮ್ಮ ಬಾಗೇವಾಡಿ, ಕೃಷ್ಣ ಉಪ್ಪೇರಿ, ಶಿವಬಸಪ್ಪ ಗಚ್ಚಿನವರು, ಶಿವರುದ್ರ ಬಡಿಗೇರ್ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶ್ರೀ ಮಾನ್ಯ ಕೇಂದ್ರ ಸಚಿವರಾದಂಥ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಸಾರಥ್ಯದಲ್ಲಿ ನಡೆಯುತ್ತಿರುವಂತಹ ಕ್ಷಮತಾ ಸೇವಾ ಸಂಸ್ಥೆ ಮತ್ತು ನವಯುಗ ಸಂಘಟನೆ ವತಿಯಿಂದ ಸತತ 22ನೇ ವರ್ಷದ ಈ ಒಂದು ಸರ್ವಧರ್ಮ ಸಾಮೂಹಿಕ ವಿವಾಹ ಮತ್ತು ಉಪನಯನ ಕಾರ್ಯಕ್ರಮವನ್ನು ನಾಳೆ ರವಿವಾರ ಅಕ್ಷಯ ಪಾರ್ಕ್ ಸಂತೆ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ನಿಮಿತ್ತವಾಗಿ ಇವತ್ತು ಸದ್ಗುರು ಸಿದ್ದಾರೂಢ ಶ್ರೀ ಗುರುನಾಥ ರೋಡರ ಪಾದಾಂಗಗಳಿಗೆ ತಾಳೆ ಮತ್ತು ಕಾಲುಂಗುರಗಳನ್ನ ಮತ್ತು ಒಟುಗಳಿಗೆ ಕೊಡುವಂತ ಉಂಗುರಗಳನ್ನ ಇವತ್ತು ಪೂಜೆ ಪುರಸ್ಕಾರವನ್ನ ಇವತ್ತು ಅಭಿಷೇಕವನ್ನ ಮಾಡಿಸಿದ್ದೇವೆ. ಮತ್ತು ನಾಳೆ ನಡೆಯುವಂತ ಒಟುಗಳ ಒಂದು 12 ಒಟುಗಳ ಒಂದು ಕಾರ್ಯಕ್ರಮ ಉಪನಯನ ಬ್ರಹ್ಮೋಪದೇಶ ನಡೀತಾ ಇದೆ. ಮುಂಜಾನೆ 8 ಗಂಟೆಯಿಂದ ಪ್ರಾರಂಭ ಆಗ್ತದೆ. ನಾಳೆ ಸರಿಯಾಗಿ 10 ಗಂಟೆಗೆ ಮದುವೆ ಕಾರ್ಯಕ್ರಮ ಸಮಾರಂಭ ಪ್ರಾರಂಭ ಆಗ್ತದೆ. 25 ಜೋಡಿ ಈಗಾಗಲೇ ಮದುವೆಯನ್ನ ನೋಂದಣಿ ಆಗಿದೆ. ಆ 25 ಮದುವೆ ಕಾರ್ಯಕ್ರಮ 10 ಗಂಟೆಯಿಂದ 12:30ವರೆಗೂ ಕಾರ್ಯಕ್ರಮ ಆಗಿ ಹೋಮ ಹವನಗಳಾಗಿ 12 ಗಂಟೆ 12:30ಕ್ಕೆ ಅಭಿಜಿತ ಲಗ್ನದಲ್ಲಿ ಅಕ್ಕಿ ಕಾಳ ಕಾರ್ಯಕ್ರಮ ಇರ್ತದೆ. ನಾಳೆ ಈ ಒಂದು ಕಾರ್ಯಕ್ರಮದ ಇಡೀ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ 3000 ಮಠದ ಶ್ರೀ ಗುರುಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ರುದ್ರಾಕ್ಷಿ ಮಠದ ಬಸವಲಿಂಗ ಮಹಾಸ್ವಾಮಿಗಳು ವಹಿಸ್ಕೊಳ್ತಾ ಇದ್ದಾರೆ. ಮತ್ತು ಶ್ರೀ ವಿನಯ್ ಗುರೂಜಿ ಗೋರಿಗದ್ದೆ ಆಶ್ರಮ ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಮತ್ತು ಶಿರೂರು ಪಾರ್ಕಿನ ಶ್ರೀ ಆನಂದ್ ಗುರುಸ್ವಾಮಿಯವರು ಈ ಕಾರ್ಯಕ್ರಮದ ಸಂಧಿಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಎಲ್ಲ ಸ್ವಾಮೀಜಿಗಳ ಒಂದು ಆಶೀರ್ವಾದ ಮತ್ತು ಒಂದು ಶಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ನಡೀತಾ ಇದೆ. ನಾಳೆ ಈ ಕಾರ್ಯಕ್ರಮ ಅತಿ ಸಂಭ್ರಮದಿಂದ ನಡೀತಾ ಇದೆ ಅಂತ ನಾನು ಹೇಳಲಿಕ್ಕೆ ಪಡ್ತಾ ಇದ್ದೇನೆ. ಇವತ್ತು ಇಲ್ಲಿ ನಮ್ಮೆಲ್ಲ ನವಯುಗ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಈ ಒಂದು ಪೂಜಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಆ ಸಿದ್ದಾರೂಢ ಎಲ್ಲ ಒಳ್ಳೇದ್ ಮಾಡಿ ಅವರೆಲ್ಲ ಇಷ್ಟಾರ್ಥನ ಆಗ್ಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಗ್ತಿರುವಂತ ನವ ಜೋಡಿಗಳಿಗೆ ಮತ್ತು ಒಟ್ಟುಗಳಿಗೆ ಆ ಸಿದ್ದಾರೂಢ ಗುರುನಾಥರೂಢ ಆಶೀರ್ವಾದ ಮಾಡಿ ಒಳ್ಳೆ ಜೀವನವನ್ನ ಕೊಡ್ಲಿ. ಮತ್ತು ಈ ಒಂದು ಕಾರ್ಯಕ್ರಮ ನೇತೃತ್ವವನ್ನು ವಹಿಸಿ ಮಾಡ್ತಿರುವಂತಹ ಎಲ್ಲ ಪದಾಧಿಕಾರಿಗಳು ಆ ಸಿದ್ದಾರೂಢ ಗುರುನಾಥರೂಢ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾರೆ. ಧನ್ಯವಾದ.